ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಿಮ್ಮ ಮುಂದೆ ಈ ಮಾಸದಲ್ಲಿ ಅಂದರೆ ಜೂನ್ ಏಳರಿಂದ ಮತ್ತು ಜುಲೈ ಇಪ್ಪತ್ತೆಂಟರವರೆಗೂ ಕುಜ ಕೇತು ಸಂಚಾರ ಅಂದರೆ ಇವರಿಬ್ಬರ ಈ ಯುತಿ ಅನ್ನೋದು ಸಿಂಹರಾಶಿಯಲ್ಲಿ ನಡೀತಾ ಇದೆ. ಆದ್ದರಿಂದ ಮುಖ್ಯವಾಗಿ ಈ ಎರಡೂ ಗ್ರಹಗಳು ಅವರಿರುವಂತಹ ಒಂದು ಪ್ರಾಮುಖ್ಯತೆ ಮತ್ತು ಕಾರಕತ್ವವನ್ನು ನೋಡುವುದಾದರೆ, ಈ ಕುಜಕೇತ ಅನ್ನೋದು ಕುಜ ಶಕ್ತಿಗೆ ಅಂದರೆ ಕುಜನಿಗಿರುವಂತಹ ಒಂದು ಅದ್ಭುತವಾದಂತಹ ಮತ್ತು ಅವರು ನೀಡುವಂತಹ ಕಾರಕತ್ವ ನಾವು ನೋಡುವುದಾದರೆ ಶಕ್ತಿಗೆ, ಕೋಪ, ಆವೇಶಕ್ಕೆ, ಹೋರಾಟ ಮಾಡುವುದಕ್ಕೆ, ಯುದ್ಧಕ್ಕೆ, ಯಾವುದೇ ಒಂದು ವಿಷಯ ಬಂದು ಬಂದ್ರೂ ಒಂದು ಮುಂದೆ ನಿಂತು ಮುನ್ನಂಜೆ ಹಾಕುವುದಕ್ಕೆ ಫಾರ್ವರ್ಡ್ನೆಸ್ ಅಂತ ಹೇಳ್ತಾರಲ್ವ, ಅದಕ್ಕೆ ಕುಜಕಾರಕನಾಗಿರ್ತಾರೆ. ಅದೇ ರೀತಿ ಕೇತು ಬಂದು ವೈರಾಗ್ಯಕ್ಕೆ ಮತ್ತು ಅಸೌ ಅಸೌಕರ್ಯವನ್ನು ನೀಡುವುದಕ್ಕೆ, ಡಿಸ್ಕಂಫರ್ಟ್ನೆಸ್ ಇರುವುದಕ್ಕೆ ಮತ್ತು ಫ್ರಸ್ಟ್ರೇಷನ್ಗೆ, ಡಿಸ್ಸ್ಯಾಟಿಸ್ಫ್ಯಾಕ್ಷನ್ಗೆ ಈ ಎರಡೂ ಗ್ರಹಗಳು ಒಂದು ರೀತಿ ಎರಡು ಶತ್ರುತ್ವದಿಂದ ಕೂಡಿರುವಂತಹ ಪಾಪಗ್ರಹಗಳಾಗಿರೋದ್ರಿಂದ ಈ ಎರಡೂ ಗ್ರಹಗಳ ಸಂಚಾರವು ಸಿಂಹರಾಶಿಯಲ್ಲಿ ನಡೆಯುತ್ತಾ ಈ ಐವತ್ತೊಂದು ದಿನಗಳ ಕಾಲ ಏನಿದೆಯೋ ಜೂನ್ ಏಳರಿಂದ ಜುಲೈ ಇಪ್ಪತ್ತೆಂಟರವರೆಗೆ ದ್ವಾದಶ ರಾಶಿಗಳ ಮೇಲೆ ಒಂದು ರೀತಿ ವಿಸ್ಫೋಟನದಿಂದ ಕೂಡಿರುವಂತಹ ಈ ಯೋಗ ಅನ್ನೋದು ಒಂದು ಪಿಶಾಚ ಯೋಗ ಅನ್ನುವ ರೀತಿಯಲ್ಲಿ ಕಾಡ್ತಾ ಇರುತ್ತೆ. ಆದ್ದರಿಂದ ಈ ಮಂಗಳ ಕೇತು ಯೋಗ ಅನ್ನೋದು, ಕೇತು ಮಂಗಳ ಯೋಗ ಅನ್ನೋದು ಕೆಲವು ರಾಶಿಯವರಿಗೆ ಕೆಲವೊಂದು ವಿಷಯಗಳಲ್ಲಿ ತುಂಬ ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ತಾ ಕೆಲವೊಂದು ವಿಷಯಗಳಲ್ಲಿ ತುಂಬ ಹುಷಾರಾಗಿರಬೇಕಾಗಿರುತ್ತೆ ಈ ಐವತ್ತೊಂದು ದಿನಗಳ ಕಾಲ. ಆದ್ದರಿಂದ ಆ ವಿಷಯವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಈ ದಿನ ನಮ್ಮ ವಿಡಿಯೋದಲ್ಲಿ ಮಕರ ರಾಶಿಯವರಿಗೆ ಮುಖ್ಯವಾಗಿ ಈ ಮಂಗಳ ಕೇತು ಯೋಗ ಅನ್ನೋದು ಯಾವ ರೀತಿ ಅಂದರೆ ಈ ಸಂಚಾರ ಅನ್ನೋದು ಯಾವ ವಿಷಯಗಳಲ್ಲಿ ಹುಷಾರಾಗಿರಬೇಕು, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ವಿಷಯಗಳನ್ನು ಹೇಳ್ತಾ, ನಮ್ಮಲ್ಲಿ ಈ ಹಣಕಾಸಿನ ಸಮಸ್ಯೆ ಇರುವಂತಹ ವ್ಯಕ್ತಿಗಳಿಗೆ, ಸಾಲದ ಸಮಸ್ಯೆಗಳಿರುವಂತಹ ವ್ಯಕ್ತಿಗಳಿಗೆ ವ್ಯಾಪಾರದಲ್ಲಿ ಅಧಿಕ ಲಾಭಗಳನ್ನು ಪಡೆಯಬೇಕು, ಈ ಹಣದ ಸಮಸ್ಯೆ ತೀರಬೇಕು ಅನ್ನುವಂತಹ ವ್ಯಕ್ತಿಗಳಿಗೆ ಶ್ರೀ ಮಹಾಲಕ್ಷ್ಮೀ ಆಕರ್ಷಕ ಸಂಗ್ರಹವನ್ನು ನಿಮಗೆ ನೀಡಲಾಗುತ್ತದೆ. ಇದರಲ್ಲಿ ನವವಿಧ ಶ ವಸ್ತುಗಳನ್ನು ಅದ್ಭುತವಾಗಿರುವಂತಹ ಶ್ರೀ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದ ಮತ್ತು ಶಕ್ತಿಯನ್ನು ತುಂಬಿ ನಿಮಗೆ ನೀಡಲಾಗುತ್ತದೆ. ಈ ವಸ್ತುಗಳು ಬೇಕು ಮತ್ತು ನಿಮ್ಮ ಅಂಗಡಿ ಮುಂಗಟ್ಟುಗಳಲ್ಲಿ, ಗೃಹದಲ್ಲಿ ನೀವು ಅಂದರೆ ಪ್ರತಿನಿತ್ಯವೂ ಆರಾಧನೆ ಮಾಡ್ತಾಯಿದ್ರೆ ಖಂಡಿತವಾಗಿಯೂ ಅತಿ ಶೀಘ್ರದಲ್ಲಿ ನಿಮಗೆ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಅನ್ನೋದಾಗಿರ್ಬೋದು, ಒಂದು ಪಾಸಿಟಿವ್ನೆಸ್ ಅನ್ನೋದಾಗಿರ್ಬೋದು, ಹಣಕಾಸಿನ ವಿಷಯಗಳಲ್ಲಿ ಕೆಲವೊಂದು ಒಳ್ಳೆಯ ವಿಷಯಗಳು ನಡೆಯೋದು ಅನ್ನೋ ರೀತಿಯಾಗಿದೆ. ತುಂಬ ಜನ ಆರ್ಡರ್ಸ್ ಮಾಡ್ತಾ ಇದ್ದಾರೆ. ಸೊ ಆದ್ದರಿಂದ ನಿಮ್ಮಲ್ಲಿ ಆಸಕ್ತಿ ಇದ್ದವರು ಈ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ನಂಬರ್ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ನ ಬುಕ್ ಮಾಡಿಕೊಳ್ಳಬಹುದು ಅಂತ ಹೇಳುತ್ತಾ, ಈ ಮಕರ ರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಕುಜ ಕೇತು ಸಂಚಾರ ಯಾವ ರೀತಿ ಇರುತ್ತೆ? ಈ ಕುಜ ಕೇತು ಸಂಚಾರ ಅನ್ನೋ ನೋಡುವುದಾದರೆ, ಇಂದಿನ ದಿನಗಳಲ್ಲಿ ಮಾಡಿರುವಂತಹ ಕೆಲವೊಂದು ಕರ್ಮದ ಫಲಗಳನ್ನು ನೀವು ಈ ಸಂದರ್ಭದಲ್ಲಿ ಮಾಡಿರುವಂತಹ ಕರ್ಮಕ್ಕೆ ಫಲಾನುಫಲ, ಶುಭ ಕರ್ಮಗಳಾಗಿದ್ದರೆ ಶುಭ ಫಲಗಳಾಗಿರ್ಬೋದು, ಮಾಧ್ಯಮಿಕ ಕರ್ಮಗಳಾಗಿದ್ದರೆ ಅದು ಮಧ್ಯಮ ಫಲಗಳು ಅನ್ನುವ ರೀತಿಯಲ್ಲಿ ಹಿಂದಿನ ದಿನಗಳಲ್ಲಿ ಮಾಡಿರುವಂತಹ ಕರ್ಮ ಫಲಗಳನ್ನು ಈ ಐವತ್ತೊಂದು ದಿನಗಳ ಕಾಲ ಯಾವುದೋ ಒಂದು ರೂಪದಲ್ಲಿ ಬಂದು ಕೆಲವೊಂದು ವಿಷಯಗಳಲ್ಲಿ ನೀವು ಹುಷಾರಾಗಿರಬೇಕಾಗುತ್ತೆ. ಅದೇ ರೀತಿ ಈ ಮಕರ ರಾಶಿಗೆ ಚತುರ್ಥಾಧಿಪತಿಯಾಗಿರುವಂತಹ ಕುಜ ಅಷ್ಟಮದಲ್ಲಿ ಇರುವಂತಹ ಅಷ್ಟಮದಲ್ಲಿ ಇದ್ದು ಕೇತುವಿನ ಜೊತೆ ಇರ್ತಾರೆ. ಸೊ ಈ ಐವತ್ತೊಂದು ದಿನಗಳ ಕಾಲ. ಸೊ ಆದ್ದರಿಂದ ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ನೀವು ಮುಂಜಾಗ್ರತೆ ಕ್ರಮ ಮಾಡ್ಕೋಬೇಕಾಗಿರುತ್ತದು. ನಿಮ್ಮ ವಾಹನದ ಅಪಘಾತಗಳಾಗಿರಬಹುದು, ಪ್ರಯಾಣದಲ್ಲಿ ಹುಷಾರಾಗಿರಬೇಕಾಗಿರುತ್ತೆ. ಮುಖ್ಯವಾಗಿ ಈ ಮೆಷಿನರಿನ ಯೂಸ್ ಮಾಡಿಕೊಂಡು ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳು ಸಣ್ಣ ಪುಟ್ಟ ಗಾಯಗಳು ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇರುತ್ತೆ. ತುಂಬ ಹುಷಾರಿಂದ ನೀವು ಈ ಮೆಷಿನನ್ನು ಆಪರೇಟ್ ಮಾಡ್ತಾ ಇರುವಂತಹ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ತುಂಬ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಅದೇ ರೀತಿ ತಾಯಿಯ ಆರೋಗ್ಯದಲ್ಲಿ, ನಿಮ್ಮ ಮಾತೃ ವರ್ಗದ ಆರೋಗ್ಯದಲ್ಲಿ ಸ್ವಲ್ಪ ಕೆಲವೊಂದು ಇಂದಿನ ದಿನಗಳಲ್ಲಿ ಏನಾದರೂ ಅನಾರೋಗ್ಯ ಸಮಸ್ಯೆಗಳಿರುವಂತಹ ಸಂದರ್ಭಗಳಲ್ಲಿ ಅದಕ್ಕೆ ಸೂಕ್ತ ಪರಿಹಾರಗಳನ್ನು ಅಥವಾ ಮೆಡಿಕೇಷನ್ನ ಟ್ರೀಟ್ಮೆಂಟನ್ನ ಕೊಡಿಸ್ಬೇಕಾಗಿರುತ್ತೆ. ಇನ್ನು ಬೇರೆಯವರ ಹಣವನ್ನು ವ್ಯವಹಾರ ಬೇರೆಯವರ ಹಣವನ್ನು ಇಟ್ಕೊಂಡು ಯಾವುದಾದ್ರಲ್ಲಿ ವ್ಯವಹಾರ ಮಾಡುವಂತಹ ಸಂದರ್ಭಗಳು ಬಂದ್ರೂ ಬೇರೆಯವರ ಹಣವನ್ನು ನೀವು ಸರಿ ಮತ್ತೆ ಕೊಡೋಣ ಅಂತ ಹೇಳ್ಬಿಟ್ಟು ಕೆಲವೊಂದು ವಿಷಯಗಳಿಗೆ ಯೂಸ್ ಮಾಡೋದ್ರಿಂದ ಕೆಲವೊಂದು ಸಮಸ್ಯೆಗಳಿಗೆ, ಹಣಕಾಸಿನ ವಿಷಯಗಳಲ್ಲಿ ಸಮಸ್ಯೆಗಳಿಗೆ ಉಂಟಾಗಬಹುದಾಗುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ಮಧ್ಯದಲ್ಲಿ ಇದ್ದು ಶ್ಯೂರಿಟಿ ಕೊಡೋದಾಗಿರ್ಬೋದು, ಮಧ್ಯದಲ್ಲಿ ನಿಂತು ನೀವು ಜವಾಬ್ದಾರಿಯಿಂದ ಲೋನ್ ಕೊಡಿಸೋದಾಗಿರ್ಬೋದು, ಈ ರೀತಿ ವಿಷಯಗಳಲ್ಲಿ ನೀವು ಮುಖ್ಯವಾಗಿ ನೀವು ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ತಾ ನೀವು ಈ ಸಂದರ್ಭದಲ್ಲಿ ನೀವು ನಿಮ್ಮ ವ್ಯವಹಾರವನ್ನು ಮಾಡಬೇಕಾಗಿರುತ್ತೆ. ಯಾಕಂದರೆ ಎರಡೂ ಕೂಡ ಶತ್ರುತ್ವದಿಂದ ಕೂಡಿರುವಂತಹ ಪಾಪಗ್ರಹಗಳಾಗಿರೋದ್ರಿಂದ ಈ ಕೌಂಟ್ ಮಾಡ್ಕೊಳ್ಳಿ ನೀವು ಬೇಕಾದರೆ ಜೂನ್ ಏಳರಿಂದ ಜುಲೈ ಇಪ್ಪತ್ತೆಂಟರವರೆಗೂ ಕುಜನಿಗೆ ಸಂಬಂಧಪಟ್ಟಿರುವಂತಹ ಏಳು ಮಂಗಳವಾರಗಳು ಬರುತ್ತೆ. ಕುಜನ ನಂಬರ್ ಕೂಡ ನಾವು ತಗೊಂಡ್ರು ಏಳು, ಸೆವೆನ್ ಅನ್ನೋ ನಂಬರ್ಲಿಂದ ಮ್ಯಾಚ್ ಆಗುತ್ತಾ ಇರುತ್ತೆ. ಆದ್ದರಿಂದ ಈ ಏಳು ಮಂಗಳವಾರಗಳು ನೀವು ಪರ್ಟಿಕ್ಯುಲರಾಗಿ ಈ ಸುಬ್ರಹ್ಮಣ್ಯ ಆರಾಧನೆ ಮಾಡುತ್ತಾ, ಶ್ರೀ ನೃಸಿಂಹಸ್ವಾಮಿ ಆರಾಧನೆ ಮಾಡುತ್ತಾ, ಈ ಕೆಳಗಡೆ ಹೇಳ್ತಾ ನಾವು ಈಗ ಹೇಳ್ತಾ ಇರುವಂತಹ ವಿಷಯಗಳಲ್ಲಿ ತುಂಬ ಹುಷಾರಾಗಿರಬೇಕಾಗುತ್ತೆ. ಅದು ಉದ್ಯೋಗದಲ್ಲಿ ಮುಖ್ಯವಾಗಿ ನಿಮ್ಮ ಮೇಲಧಿಕಾರಿಗಳ ಮುಖಾಂತರ ಈ ಆವೇಶಕ್ಕೆ, ಕೋಪಕ್ಕೆ, ಹೋರಾಟಕ್ಕೆ ಕಾರಕನಾಗಿರೋದ್ರಿಂದ ಉದ್ಯೋಗದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಉದ್ಯೋಗ ನಷ್ಟ ಆಗುವಂತಹ, ನಿಮ್ಮ ಉದ್ಯೋಗಕ್ಕೆ ಕುತ್ತು ಬರುವಂತಹ ಸಂದರ್ಭಗಳು ಬರಬಹುದಾಗುತ್ತೆ. ಸೊ ಆದ್ದರಿಂದ ಉದ್ಯೋಗದಲ್ಲಿ ನೀವು ತುಂಬ ಸಮಯ ಪ್ರಜ್ಞೆಯಿಂದ ಆಗಿರ್ಬೋದು, ಅಥವಾ ನೀವು ಅಂದರೆ ಮೇಲಧಿಕಾರಿಗಳ ಮಾತನ್ನು ಲೆಕ್ಕಿಸದೆ ರಿಟ ಅಗ್ರೆಸಿವ್ ಆಗಿ ಹೋಗೋದು, ಈ ರೀತಿ ವಿಷಯಗಳಲ್ಲಿ, ವ್ಯಾಪಾರ ವಿಷಯಗಳಲ್ಲಿ ಮುಖ್ಯವಾಗಿ ನಿಮ್ಮ ಕ್ಲೈಂಟೊಂದಿಗೆ, ನಿಮ್ಮ ಹಳೆಯ ಕಸ್ಟಮರ್ಸೊಂದಿಗೆ ಮಾತಾಡುವಾಗ, ವ್ಯವಹಾರ ಮಾಡುವಾಗ ತುಂಬ ತಾಳ್ಮೆಯಿಂದ, ವ್ಯಾಪಾರ ದಕ್ಷತೆಯಿಂದ ನೀವು ಕೆಲವೊಂದು ವ್ಯವಹಾರಗಳು ಮಾಡಬೇಕಾಗಿರುತ್ತೆ. ನೀವು ಮಾಡ್ತಾ ಇರುವಂತಹ ವೃತ್ತಿ ಆ ಉದ್ಯೋಗಗಳಲ್ಲಾಗಿರ್ಬೋದು, ಆರೋಗ್ಯ ವಿಷಯಗಳಲ್ಲಿ ಮುಖ್ಯವಾಗಿ ನೀವು ಏನಾದರೂ ಸಮಸ್ಯೆಗಳು ಬಂದರೆ ಈ ಡಾಕ್ಟರ್ ಹತ್ರ ಇಮ್ಮಿಡಿಯೇಟ್ ಹೋಗಿ ಅದಕ್ಕೆ ಸೂಕ್ತ ಟ್ರೀಟ್ಮೆಂಟನ್ನು ಪಡೆಯೋದಾಗಿರ್ಬೋದು, ಮನೆಗೆ ಕುಟುಂಬಕ್ಕೆ ಸಂಬಂಧಪಟ್ಟಿರುವಂತಹ ನಿಮ್ಮ ಮೇಲಧಿಕಾರಿಗಳೊಂದಿಗೆ ಈ ಸಂಬಂಧ, ಅವರ ಒಂದಿಗೆ ನೀವು ಒಂದು ಸ್ನೇಹಪೂರ್ವಕವಾಗಿರುವಂತಹ ಸಂಬಂಧ, ಈ ಕೆಲಸ ಮಾಡಬೇಕಾ ಮಾಡ್ತೀನಿ, ಯಾವುದೇ ರೀತಿ ಅಥವಾ ಕೆಲವು ದಿನಗಳು ಕೊಡಿ ಅಂತ ಅವ್ರನ್ನ ಕೇಳ್ಕೊಳ್ಳೋದಾಗಿರ್ಬೋದು, ಕೆಲವು ಸಮಯ ಟೈಮ್ ಕೊಡಿ ಅಂತ ವಿನಯಪೂರ್ವಕವಾಗಿ ಕೇಳ್ಕೊಳ್ಳೋದಾಗಿರ್ಬೋದು ಮಾಡೋದು ಉತ್ತಮವಾಗಿರುತ್ತೆ. ಅಗ್ರೆಸಿವ್ ನೇಚರ್ನ ಬಿಟ್ಕೊಡ್ಬೇಕಾಗತ್ತೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಉದ್ಯೋಗ ಸೇಫ್ಟಿ ಅನ್ನೋದು, ಅಂದರೆ ಉದ್ಯೋಗ ಜಾಬ್ ಸೇಫ್ಟಿ ಅನ್ನೋದು ಮೋರ್ ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ದರಿಂದ ಉದ್ಯೋಗಕ್ಕೆ ಅಂದರೆ ಕುತ್ತು ಬರುವಂತಹ, ಉದ್ಯೋಗ ಕಳ್ಕೊಳ್ಳುವಂತಹ ಸಂದರ್ಭಗಳು ನೀವು ತಂದ್ಕೋಬೇಡಿ ನಿಮ್ಮ ಸ್ವಯಂ ಕೃತಾಪರದಿಂದ. ಅದೇ ರೀತಿ ಆರೋಗ್ಯ ವಿಷಯದಲ್ಲಿಯೂ ತುಂಬ ಮುಂಜಾಗ್ರತಾ ಕ್ರಮಗಳನ್ನು ಆಹಾರ ವಿಷಯದಲ್ಲಾಗಿರ್ಬೋದು, ತಗೊಳ್ಳುವಂತಹ ನೀರಿನ ವಿಷಯದಲ್ಲಾಗಿರ್ಬೋದು ನೀವು ಹುಷಾರಾಗಿರಬೇಕಾಗಿರುತ್ತೆ. ಇನ್ನು ಎರಡನೇ ವಿಷಯ ಪಾಯಿಂಟ್ ಮುಖ್ಯವಾಗಿ ವಾಹನ ಪ್ರಮಾದಗಳು ಅಂದ್ಕೊಳ್ಳಿ. ಈ ಸಂದರ್ಭದಲ್ಲಿ ಡ್ರೈವಿಂಗ್ ಮಾಡುವಾಗ ಅಥವಾ ಬೈಕ್ ಚಾಲನೆ ಮಾಡುವಾಗ ಈ ಫೋ ಸೆಲ್ ಫೋನ್ ಮಾತಾಡ್ತಾ ಮಾತಾಡೋದಾಗಿರ್ಬೋದು, ಮ್ಯೂಸಿಕ್ ಕೇಳ್ತಾ ಹೆಡ್ಸೆಟ್ ಹಾಕ್ಕೊಂಡು ಬೈಕ್ ರೈಡ್ ಮಾಡೋದಾಗಿರ್ಬೋದು, ಮದ್ಯಪಾನ ಮಾಡಿ ಡ್ರೈವಿಂಗ್ ಮಾಡೋದಾಗಿರ್ಬೋದು, ಈ ರೀತಿ ವಿಷಯಗಳನ್ನು ಕಂಪ್ಲೀಟ್ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡಿ. ಈ ಐವತ್ತೊಂದು ದಿನಗಳ ಕಾಲ ತುಂಬ ಹುಷಾರಾಗಿರಬೇಕಾಗುತ್ತೆ ತಾವು.
ಹೆಲ್ಮೆಟ್ ಹಾಕದೆ ಆಗೋದು, ಸ್ಪೀಡ್ ಆಗೋದು, ಓವರ್ಟೇಕ್ ಮಾಡೋ ಅಂತ ಟ್ರೈ ಮಾಡೋದು, ದಯವಿಟ್ಟು ಇಂತಹ ವಿಷಯಗಳಿಂದ ನೀವು ಸಾಕಷ್ಟು ನಿಮ್ಮ ಯಾವುದೇ ಅನಾಹುತಗಳು ಅಥವಾ ಅಪಘಾತಗಳು ಆಗದಂತೆ ನಿಮ್ಮನ್ನು ನೀವು ಸುರಕ್ಷಿತವಾಗಿ ಕಾಪಾಡಿಕೊಳ್ಳುವಂತಹ ಅಂದರೆ ಒಂದು ಪರಿಸ್ಥಿತಿಗಳು ಈ ಐವತ್ತೊಂದು ದಿನಗಳ ಕಾಲ ಇರುತ್ತೆ. ಮುಖ್ಯವಾಗಿ ಮನೆಯಲ್ಲಿ ಅಷ್ಟೇ ಈ ಬೆಂಕಿಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಅವಘಡಗಳು, ಲೈಕ್ ಟೆಲಿಫೋನ್ ಸೆಲ್ ಫೋನ್ charge ಹಾಕುವಂತಹ ವಿಷಯದಲ್ಲಾಗಿರ್ಬೋದು, ಈ ಗೃಹಿಣಿಯರು ಗ್ಯಾಸ್ ಆಫ್ ಮಾಡಿದೀವಾ ಇಲ್ವಾ, ಈ ರೀತಿ ವಿಷಯಗಳಲ್ಲಿ ನೀವು ಕೆಲವೊಂದು ಹುಷಾರಾಗಿರಬೇಕಾಗಿರುತ್ತೆ ಈ ಐವತ್ತೊಂದು ದಿನಗಳ ಕಾಲ. ಇನ್ನು ಲಾಭಸ್ಥಾನದಲ್ಲಿ ನಾವು ನೋಡುವುದಾದರೆ ನೀವು ಮಾಡುವಂತಹ ಹೂಡಿಕೆಗಳು ಯಾವ ವಿಷಯದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ಅಥವಾ ಶೇರ್ ಮಾರ್ಕೆಟ, ಸ್ಟಾಕ್ ಎಕ್ಸ್ಚೇಂಜ, ಇನ್ನು ಇದಕ್ಕೆ ಮುಂಚೆ ನಿಮಗೆ ತುಂಬ ಅನುಭವ ಆಗಿರ್ಬೋದು, ತುಂಬ ಅನುಭವ ಇರ್ಬೋದು, ಲಾಭ ನಷ್ಟಗಳನ್ನು ಬೇರೀಸ್ ಮಾಡ್ಕೊಂಡಿರ್ಬೋದು. ಬಟ್ ಏನಾಗುತ್ತೆ, ಎಷ್ಟೇ ಎಕ್ಸ್ಪೀರಿಯೆನ್ಸ್ ಇದ್ರೂ ಸಮ್ಟೈಮ್ಸ್ ಸ್ಟಾಕ್ ಎಕ್ಸ್ಚೇಂಜಲ್ಲಿ ನೀವು ಇನ್ವೆಸ್ಟ್ ಮಾಡುವಂತಹ ಸಂದರ್ಭಗಳಲ್ಲಿ ಅದೇ ರೀತಿ ಈ ಅತ್ಯಾಶೆಯಿಂದ ಈ ಲಾಟ್ರಿ ಟಿಕೆಟ್ ತಗೊಳ್ಳೋದಾಗಿರ್ಬೋದು, ರಮ್ಮಿ, ಜೂಜು, ಆನ್ಲೈನ್ ಗೇಮ್ಸ್ ಮುಖಾಂತರ ಹಣಕಾಸಿನ ಇನ್ವೆಸ್ಟ್ಮೆಂಟ್ ಮಾಡೋದು, ಖರ್ಚು ಮಾಡುವಂತಹ ವಿಷಯಗಳಾಗಿರ್ಬೋದು, ಅಥವಾ ಇನ್ವೆಸ್ಟ್ಮೆಂಟ್ ಮಾಡುವಂತಹ ವಿಷಯಗಳು, ಲಾಭ ಲಾಭ ಬರುತ್ತೆ, ಪ್ರಾಫಿಟ್ಸ್ ಬರುತ್ತೆ, ಹೈಯೆಸ್ಟ್ ಇನ್ಕಮ್ ಬರುತ್ತೆ. ಈ ರೀತಿ ನೀವು ದಯವಿಟ್ಟು ಈ ಐವತ್ತೊಂದು ದಿನಗಳ ಕಾಲ ಯಾವುದೇ ಸಾಹಸ ಕೃತ್ಯಗಳನ್ನು ಹಣದ ವಿಷಯದಲ್ಲಿ ನೀವು ತುಂಬ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಅದೇ ರೀತಿ ಈ ಪಾರ್ಟ್ನರ್ಶಿಪ್ ವ್ಯವಹಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ ನಿಮ್ಮ ಪಾರ್ಟ್ನರ್ಸ್ ಜೊತೆ ಆಗಿರ್ಬೋದು, ಉದ್ಯೋಗ ಪ್ರದೇಶದಲ್ಲಿ ಸಹೋದ್ಯೋಗಿಗಳ ಜೊತೆ ಆಗಿರ್ಬೋದು, ನಮ್ಮ ಮೇಲಧಿಕಾರಿಗಳ ಜೊತೆ ಅನಾವಶ್ಯಕವಾಗಿರುವಂತಹ ಡಿಸ್ಪ್ಯೂಟ್ಸ್ ಅನ್ಬೋದು ಅಥವಾ ಆರ್ಗ್ಯುಮೆಂಟ್ಸ್ ಅನ್ಬೋದು, ಈ ರೀತಿ ಈ ವಿಷಯಗಳ ಬಗ್ಗೆ ತುಂಬ ನೀವು ಹೋಗದೆ ತಾಳ್ಮೆಯಿಂದ ನೀವು ಕೆಲವೊಂದು ವಿಷಯಗಳನ್ನು ಪೂರ್ತಿ ಮಾಡ್ಕೋಬೇಕಾಗಿರುತ್ತೆ. ಆದ್ದರಿಂದ ಈ ಕುಜ ಕೇತು ಈ ದಶೆ ಅನ್ನೋದು ಕೆಲವೊಂದು ವ್ಯಕ್ತಿಗಳಿಗೆ ಅದೃಷ್ಟ ಅಥವಾ ದುರಾದೃಷ್ಟವೋ ಅನ್ನುವ ರೀತಿಯಲ್ಲಿ ಕೆಲವೊಂದು ಸಂಘಟನೆಗಳಾಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ನಿಮ್ಮನ್ನು ನೀವು ಪರಿರಕ್ಷಣೆ ಮಾಡ್ಕೋಬೇಕು ಅನ್ನುವಂತಹ ಒಂದು ಮುಂಜಾಗ್ರತೆ ಕ್ರಮಗಳಾಗಿ, ಒಂದು ಸೂಚನೆಗಳಾಗಿ ಈ ವಿಷಯಗಳನ್ನು ನಿಮ್ಮ ಮನಸ್ಸಿಗೆ ತಗೊಂಡು ನಾನು ಹೇಳಿರುವಂತಹ ರೀತಿಯಲ್ಲಿ ಪಾಲನೆ ಮಾಡಿಕೊಳ್ಳಿ. ಸಾಧ್ಯವಾದಷ್ಟು ಶ್ರೀ ಮಹಾಗಣಪತಿಯ ಆರಾಧನೆಯನ್ನು ಮಾಡುತ್ತಾ, ಶ್ರೀ ನೃಸಿಂಹಸ್ವಾಮಿಯ ಆರಾಧನೆ ಮಾಡುತ್ತಾ, ಕುಜ ಅಧಿಪತಿಯಾಗಿರುವಂಥ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನು ಆರಾಧನೆ ಮಾಡುತ್ತಾ ಈ ಸಂದರ್ಭದಲ್ಲಿ ನೀವು ಕೆಲವೊಂದು ವಿಷಯಗಳಲ್ಲಿ ನೀವು ಹುಷಾರಾಗಿರಬೇಕಾಗಿರುತ್ತೆ ಮತ್ತು ಕೆಲವೊಂದು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.